ನೋಡಿಲ್ಲ, ಹಲ್ಲ ಉದುರಿಸ್ತೇನೆ, ಹೇಳಿರ್ತೀನಿ ನಾನು. ಯಾಕೆ ಕುಡಿತಿ, ಏನ್ ಕುಡಿತಿ ಅಂತ ನನಗೆ ಕೇಳೋ ಹಕ್ಕು ನಿನಗಿಲ್ಲ, ಹೇಳಿರ್ತೀನಿ. ಮತ್ತೆ ನನಗೆ ಹಾಕಿರ್ಲಾರ್ದು ಯಾರಿಗೆ ಹಾಕಿರ್ತೈತಿ? ಹಚ್ಚಿರೇನ ಆಟ? ಮೀನ ಅತ್ತಿ ಮಾವು ಕಟ್ಟಿರೋ ಮನಿ ಚಲೋ ಗಟ್ಟಿ ಮುಟ್ಟೈತೆ ಅಂತೇಳಿ ಬಾಳೆ ಬಚ್ಚ ಆಗೈತಿ. ಇಲ್ಲ ಅಂತಂದ್ರ ಜೋಪಡ ಪಟ್ಟೆ ಇರ್ಬೇಕಾಕಿತ್ತು ನಾವು, ಗೊತ್ತೈತೇನ? ನನಗೂ ಹೇಳಿ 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 ಸಾಕಾಗೈತಿ, ಹೇಳ್ತೀನಿ. ಇನ್ನೊಮ್ಮೆ ಕುಡ್ಕೊಂಡು ಬಂದ್ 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 ನನಗೆ ಕಾಡಾಕತ್ರಿ, ಹೊಡ್ಯಾಕತ್ರಿ, ಮತ್ತೆ ಬೇಷಿರಂಗಿಲ್ಲ ನೋಡು. ಏಯ್ ಇವನಂತೆ ಏನ್ ಮಾಡ್ತಿಲ್ಲ? ಮಾಡುದೆಲ್ಲ ಬರಬ್ಬರಿ ಮಾಡ್ತೇನೆ ನೋಡಿ ಈ ಸತಿ, ಹೇಳಿರ್ತೇನ. ಇಲ್ಲ, ನೀವು ಕುಡಿಯೋದಕ್ಕೆ ಸಾಕಾಗೈತಿ, ಹೇಳಿರ್ತೇನೆ ನೋಡು. ಏನೋ ಸ್ವಂತ ಮನಿ ಐತಿ ಅಂತೇಳಿ ಚಲೋ ಹೇಳಿರ್ತೇನೆ ನಾನು. ಹೊಲ ಅಂತೂ 10 ಎಕರೆ ಇದ್ದಿದ್ದು 1 ಎಕರೆ ಮಾಡಿಟ್ರಿ. ಈ ಮನಿ ಕೈ ಮುಟ್ಟಾಕಂತೂ ಬಿಡಂಗಿಲ್ಲ ನಾ, ಹೇಳಿರ್ತೇನೆ ನೋಡು. ಮಕ್ಕಳದಾವ್, ನೆನಪಿಟ್ಕೋರಿ. ನನಗ ಬುದ್ಧಿವಾದ ಹೇಳುವಷ್ಟು ದೊಡ್ಡಕ್ಕಾಗಿ ನೀನು ಗಂಡನು ಕಿಮ್ಮತ್ತಿಲ್ಲ, ಎದ್ರೆದ್ರ ಮಾತಾಡ್ತಿ. ನಾವು ನಿನ್ನ ಮಾಡ್ತೇನೆ ತಡಿ, ಇಟ್ಟು ಬಿಡ್ತೇನೆ ನಿನ್ನ ನಾವು ನಿನ್ನ. ಯವ್ವ, ಹೊಡಿಬೇಡ್ರಿವ ನನಗ, ಸಾಯಿಸ್ತೇನೆ ನನಗ, ಕುಡಿಬೇಡ ಅಂದಿದ್ದಕ್ಕ. ನಿನ್ನ ಮೂಳಿನ ಮುರ್ತೀನಿ ಬೆನ್ನಾಗಿನ ಅಂದ್ರ ಬೀಳ್ತೀನಿ ಮನ್ಯಾಗ. ಎದ್ರೆದ್ರ ಮಾತಾಡ್ತಿ, ಗಂಡನು ಕಿಮ್ಮತ್ತಿಲ್ಲ ನಿನಗೆ ಇವನಿ ಅಂತಿ. ಯಾರಾದ್ರೂ ಕಾಪಾಡ್ರಿ, ಸಿದ್ದಕ್ಕ, ಕಲ್ಲಕ್ಕ, ಎಲ್ಲದಿರಿ ವಾ ಬರ್ರಿ. ಸಿದ್ದವ್ವ, ಈ ಯಾರ ಹೊಡೆದಂಗ ಆಕತ್ತಿಲ್ಲ ಶಾರೋಗ? ನೋಡು ನಡಿ, ಎಷ್ಟು ಒದ್ರತ್ತಾಳಕಿ. ಹೌದು, ಶಾರೋ ಹೊಡೆದಂಗ ಆಗತ್ತೆ, ಯಾಕಿಂದ ಧ್ವನಿ ಅದು. ನೋಡು ನಡಿ. ಏ ಕಲ್ಲಪ್ಪ, ಬಿಡಕ್ಕೆ, ನಿನ್ನ ಹೆಂಡತಿನ ಎದಕ್ ಹೊಡ್ಯಾತಿಯೋ? ಏನ್ ತಲೆಗಿಲಿ ಕೆಟ್ಟತನ? ಸಿದ್ದವಕ್ಕ, ನೀ ಸುಮ್ಮಿರ, ಗಂಡ ಹೆಂಡತಿ ನಡಕ್ ಜಗಳದಾಗ ಬರಾಕ ಬೇಡ, ನೀ ಹೇಳಿರ್ತೇ ನೋಡು. ಏ ಬಿಡಲ್ಲ ಭಾಡ್ಯ, ಎದಕ್ಕ ಹೆಣ್ಮಕ್ಳ ಮೇಲೆ ಕೈ ಮಾಡ್ತಿ? ನಾಚಿಕೆ ಬರಂಗಿಲ್ಲ ನಿನಗ? ಯಮ್ಮ, ನೀ ಸುಮ್ಮಿರ ಬೇ, ನಿನಗೆ ಬೇರೆ ಹೇಳ್ಬೇಕನ? ಆರ್ತಿ ಮಾಡಿ ತಣ್ಣಗ ಹೋಗ್ಬಾರ್ದ, ಬಂದಾಳ ಇಲ್ಲಿ ದುಗ್ಸಿದ್ರೆ ಬೀಳುವಂಗ್ ನಿನ್ನದಿ. ಏ ಭಾಡೆ, ಬಿಡ, ಹೆಂಡ್ತಿನ ಹಂಗ ಹೊಡಿತಾರನ? ಯಾಕ ಸಡ್ಲ ಸಿಕ್ಕೈತನ ನಿನಗೆ? ಓಣ್ಯಾಗ ಹೇಳೋರು ಕೇಳೋರು ಯಾರಿಲ್ಲ ಅಂತಿಕೊಂಡೇನ? ನೋಡ್ಬೇ, ನನಗ ಮಾತಾಡ್ತಾಳ, ಕುಡಿತೇನಂತೆ. ಕುಡಿಯೋ ಗಂಡುಗಳಿಗೆ ಎಲ್ಲಾರು ಹಿಂಗ ಮಾಡ್ತಾರನ? ನೋಡ್ಬೇ ಅಮ್ಮ, ದಿನಾಲು ಕುಡಿದ್ ಬರ್ತಾರ. ಹೆಂಗ ಅತ್ತಿ ಮಾವಂದು ಉಳಿಸಿರೋದು ಒಂದ್ ಮನಿ ಐತಿ, ಚಂದಾಗ ನೋಡ್ಕೊಂಡು ಹೋಗುನು. ಹೊಲಾನು ಮಾರಿ ಕುಂತೀರಿ, ಎದೆ ಕುಡಿತೀರಿ ಅಂತಂದೆ ನೋಡು, ನನಗ ಹೊಡ್ಯಾಕ್ ಬರಾಕತ್ತಾರ, ಉಳ್ಯಾಡ್ಸಿ ಹೊಡ್ಯಾತಾರ ನೋಡಿ ಲಂಗ್ಲ ಮುಂದೆ. ಹಾ, ಹುಚ್ಚನ ಹಾಟೆ ಅದ. ನೀ ಯಾಕ ಅಳತಿ? ಸುಮ್ಮಿರ ನಿಲ್ ಒಂದಿಟ್ಟು. ಹಂಗ ಬುದ್ಧಿ ಇಲ್ಲ ಅಂದ್ರೆ ನಿಂಗೂ ಬುದ್ಧಿ ಇಲ್ಲನ? ಅಳ್ಬೇಡ, ಸುಮ್ ಗಪ್ಪಾಗ. ಶಾರವ್ವ, ಅಳಾಕು ಬೇಡ, ಮೊದ್ಲು ಅಳು ನಿಲ್ಲಿಸು, ಮಂದ್ ಮಾತಾಡು. ಯವ್ವ, ಏನ್ ಮಾತಾಡೋದ್ವ? ನನಗೆ ಹೇಳಿ ಹೇಳಿ ಸಾಕಾಗೈತಿ. ನಾನಂತೂ ನಮ್ಮ ತವ್ರ ಮನೆಗೆ ಹೋಕ್ಕೇನವ ಯವ್ವ. ಏನವ ಮನುಷ್ಯ ಎದಾನ ಇಲ್ಲಿ ಇವ? ಯಾಕೆ ಕುಡ್ದಿ ಅಂತಂತಂದ್ರೆ ಹಿಂಗೆ ಹೊಡ್ಯಾತ್ ಬಿಡ್ತಾನ. ನನಗೆ ಹೊಡೆಸ್ಕೊಂಡು ಹೊಡೆಸ್ಕೊಂಡು ನೋಡಿಲ್ಲ, ಕೈ ಅನ್ನೋದು ಏಟಿಟಾಗ್ಯಾವು, ಕಾಲ್ ಅನ್ನೋದು ಒಣಗಿದ ಸೌತಿಕಾಯಿ ಆಗ್ಯಾವು. ಯಾಗ ರಕ್ತ ಇಲ್ಲಾರ್ದಂಗ ಆಗೈತ್ವ ನನಗ, ಮಾಡಕ್ ಶಕ್ತಿನ ಆಗಂಗಿಲ್ಲ. ಈ ಭಾಡ್ಯಾಗ ಹೇಳಿದ್ರೆ ಗಂಡಗ ಕುಡ್ದು ಕುಡ್ದು ಅಡ್ಡಾಡ್ತಾನ ನೋಡು, ಏನ್ ಹೆಂಗಾಗ್ಯ ನೋಡವನು, ಒಣ ಕಟ್ಟಿಗೆ ನಂಗ. ನೋಡಿಲ್ಲ, ನೀ ಹಿಂಗೆಲ್ಲ ಮಾಡಬಾರ್ದಪ್ಪ, ಮಾಡೋದು ಪದ್ಧತಿ ಅಲ್ಲ. ಏ ನಮ್ಮನಿ ಮಾತ್ರಿ, ನೀವೇನ್ ಹೇಳ್ತೀರಿ? ಎಲ್ಲಾದ್ರಿಗೂ ಮೂಗು ತುರ್ಸ್ಕೊಂಡು ಬಂದ ಬಿಡ್ತೀರಲ್ಲ. ನಾವೇ ನಿಮ್ಮನಿ ಬಾಗಿಲ್ ಮುಂದೆ ಜಗಳ ಆಡೇವಿ, ನಮ್ಮನಿ ಬಾಗಿಲ್ ಮುಂದೆ ಜಗಳ ಆಡೇವಿ? ಒಳ್ಳೆ ಕತೆ ಆತಲ್ಲ ಆಯ್ತಾ ನಿಮ್ದು? ನೋಡಿಲ್ಲೇ, ನೀನು ನಿಮ್ಮ ಮನಿ ಒಳಗ್ ಜಗಳ ಆಡಿದ್ರಂದ್ರೆ ಯಾವಕಿನೂ ಬಂದು ಕೇಳ್ತಿದ್ದಿಲ್ಲ. ಇಲ್ಲಿ ಮನಿ ಅಂಗಳದ ಒಳಗಡೆ ಒಬ್ಬಾಕಿ ಹೆಣ್ಮಗಳಿಗೆ ಹಾಕೊಂಡು ಹೊಡ್ಯಾಕತ್ತಿ ಅಂತಂತಂದ್ರೆ ನೋಡ್ಕೊಂಡು ಹೆಂಗ್ ಸುಮ್ಮಿರು ನಾವು? ಯಾಕ ಆಟ ಹಚ್ಚೇನ ಕುಡ್ದು ಬಂದ? ನಾವು ನೋಡೇ ನೋಡಿದ್ವಿ, ಎಷ್ಟು ನಿಗ್ರಸ್ತಿ ಆ ಹುಡುಗಿಗೆ.
ಏ ಭಾಡ್ಯ, ನಿನಗ ಯಾರಿಗೆ ಹೆದರ್ಕಿಲ್ಲಾರ್ದಂಗ ಆಗೈತನ ಓಣ್ಯಾಗ? ಯಾಕ ಮೈಯಾಗ ಹೆಂಗೈತಿ ನಿನಗ? ಹೆಚ್ಚಾಗ ನಿನ್ ಹೆಂಡತಿ ನಿನಗ ಮನ್ಯಾಗ ಚಂದಗ ಮಾಡಿ ಹಾಕ್ತಾಳ, ಚಂದಗ ಕರ್ಕೊಂಡಿರಕ ಏನ್ ಧಾಡಿ ನಿನಗ? ದಿನ ನಮ್ಮ ಮನಿಗ್ ಬಾ ಇರು ನೋಡೋಣಂತ. ಇವನ್ ಬಣ್ಣ ಗೊತ್ತಾಕೈತಿ. ಊಟ ಮಾಡೋದು, ಅಡಿಗೆ ಮಾಡೋದು, ಮನಿ ಸ್ವಚ್ಛ ಇಟ್ಕೊಳ್ಳೋದು, ಕೆಲಸ ಮಾಡೋದು, ಸಗಣಿ ಬಳಿಯೋದು, ಹಾಲು ಕೊಟ್ಟು ಬರೋದು. ಹೆಂಡತಿ ಚಂದಾಗ ಮಾಡ್ಕೊಂಡು ಹೊಂಟಾಳ ಅನ್ನೋ ಖಬರಿಲ್ಲ ಆಕಿಗೆ. ಇದ್ರ ಇದ್ರ ಹಚ್ತಾನ ಹಲ್ಕಟ್ ಬಾಡೆ. ನೀನ ಮಾಡಿ ಹಾಕಿ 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 ಸೈಲ್ ಕೊಟ್ಟಿ, ಅದಕ್ಕ ಅಷ್ಟು ಕುಡ್ದು ಬಂದು ಹೊಡ್ಯಾಕತ್ತ ನಿನಗ. ಮತ್ತ ನಿನಗ್ ಬುದ್ಧಿ ಇಲ್ಲ. ಕುಡ್ದು ಬಂದ್ರ ಒಳಗ್ ಕರ್ಕೊಂಡು ನೋಡು, ಅದ ದೊಡ್ಡ ತಪ್ಪಾಗೈತಿ ನೀನು. 4 ದಿನ ಬಿಡು, ನಮ್ಮ ಮನ್ಯಾಗಿರು. ಓಣ್ಯಾಗ ಹಪ ಹಪ ಅಂತ ನಾಯಿಗತೆ ಅಡ್ಡಾಡ್ತಾನಲ್ಲ, ಅವಾಗ ಹೆಂಡತಿ ನೆನಪಾಕೈತಲ್ಲ, ಅವಾಗ ಹೋಗ್ಕೊಂತಿ ನೀನು. ಅಷ್ಟ ಮಾಡಿ ನೀನು ಅಂದ್ರ ಬುದ್ಧಿ ಬೆಟ್ಟ ಆಕೈತೆ ಅವಂಗ. ಏನೋ ತಿಳ್ಕೊಂಡ ನಾನು ಹೆಂಡತಿ ಅಂತಂತಂದ್ರ. ಹಚ್ಚಾನ ಆಟ ಹೇಳಾಕಂತ ಬಂದ್ರ ನಮಗ ಇದ್ರ ಇದ್ರ ಮಾತಾಡ್ತಾನ ಹಂಗ. ಸರಿ ಇರಂಗಿಲ್ಲ ನೋಡಪ್ಪ ನೀನು, ಹೇಳಿರ್ತೇನೆ ನಿಂದ ಮಾಡೋದು. ನಾ ಹೊಡಿದಷ್ಟ ಕಣ್ಣಿ ಕಾಣಿಸತ್ರಿ ನಿಮ್ಗ, ಅಕ್ಕಿ ಮಾಡೋದು ಕಣ್ಣಿ ಕಾಣಂಗಿಲ್ಲ ನಿಮ್ಗ. ಅಲ್ಲಲ್ಲ ಜಿಟ್ಟೆ, ಅವ್ರ ಜಿಟ್ಟೆ, ಏನಕ್ಕಿ ನಿನಗೆ ಕಾಣಂಗಿಲ್ಲ ಅಂತ ಕೇಳ್ತಿಯಲ್ಲ, ಮತ್ತೆ ನೀ ಕುಡಿದು ಬಂದ್ರೆ ನಿನಗೇನ ಆರತಿ ಮಾಡಿ ಒಳಗೆ ಕರ್ಕೋಬೇಕಾಗಿತ್ತ ನಕ್ಕಿ? ನೋಡಿಲ್ಲ, ತಣ್ಣಗ ಬಾಯಿ ಮುಚ್ಕೊಂಡು ಹೆಂಡತಿ ಚಂದಾಗಿದ್ದಿ ಚಲೋ ಆತ. ಇಲ್ಲ ಅಂತಂದ್ರೆ ನೋಡಿ ಪಂಚಾಯತಿ ಕಟ್ಟಿಗೆ ಸೇರಿಸಿ ಬರಬ್ಬರಿ ಮಾಡಿಸ್ತೀನಿ. ಅವ್ರ ತಿರುವಿದ್ರ ನೋಡಿ ನಿನಗೆ ಬುದ್ಧಿ ಭೇಟಿ ಆಗೋದು. ಅಮ್ಮ, ಈ ನಾನಂತೂ ನನಗರ ತಡ್ಕೊಳಕ್ ಆಗಂಗಿಲ್ಲ ಬೇ, ನಾ ಪಂಚಾಯತಿ ಕಟ್ಟಿಗೆ ಹೋಗಿ ತೀರ್ಮಾನ ಮಾಡ್ಕೊಂಡ ಬರ್ತೀನಿ. ಇವ್ನ ಕಾಲಾಗ ರಂಗ ಸಾಕಾಗೈತಿ. ಅಲ್ಲೇ ನಾಲ್ಕು ಮಂದಿ ಹಿರಿಯರು ಮುಗುಳ್ತಾರ ನೋಡು, ಅವಾಗ ಇವ್ನ್ ಬುದ್ಧಿ ಬರ್ತೈತಿ. ಅಲ್ಲಿವರೆಗೆ ಬರಂಗಿಲ್ಲ. ನಡಿ, ನೀ ಪಂಚಾಯತಿಗೆ ಹೋಗು, ಬರಬ್ಬರಿ ಮಾಡವಂಗ. ಅವ ಈಗ ಕುಡಿದು ಮನಿ ಒತ್ತಿ ಇಡ್ತಾನ, ನಮಗ ಬಿಡಿಸ್ಕೊಳಕ್ ಆಗಂಗಿಲ್ಲ. ಅವ ಎಲ್ಲಿ ಇಡ್ತಾನೋ ಅಂತೇಳಿ ನೀ ಎದ್ ಕುಡಿದು ಬರ್ತೀನಿ ನೀನು ಅಂತೇಳಿ ನಾ ಜಗಳ ತೆಗಿತಾನ ನೋಡು, ಅದು ಉರಿ ಬಿದ್ದೈತೆ ಅವಂಗ. ಇರೋದೊಂದ್ ಮನಿ ಐತಿ, ಅಪ್ಪ ಅವ್ ಕಟ್ಸಿದ್ದು, ಅದೊಂದು ಮುರ ಬಟ್ಟಿ ಮಾಡ್ಬೇಕಂತ ಕುಂತ ನೀವ. ನಮ್ಮ ಮನಿ ನಾ ಏನಾರ ಮಾಡ್ತೇನೆ, ನೀವೇನ್ ಹೇಳ್ತೀರ ಅದನ್ನ? ಹಂಗ ಹಿಂಗ ಬಗ್ಗಂಗಿಲ್ಲ ಇವ. ಅಲ್ಲೇ ಪಂಚಾಯತಿ ಕಟ್ಟಿಗೆ ಹೋಗಿ ಒಂದ್ ನಾಲ್ಕು ಜಜ್ಜಿತಾರ ನೋಡು, ಅವಾಗ ಬಗ್ಗತಾನ ಇವ. ಅದು ಕರೆಕ್ಟ್. ಭಾಳ ಸೊಕ್ಕಿನ ಮಾತಾಡಕತ್ತಾನ ಅವಂಗ. ದುಡಂಗಿಲ್ಲ, ದುಃಖ ಬಿಡಂಗಿಲ್ಲ, ಕುಡ್ದು ಕುಡ್ದು ಅಡ್ಡಾಡ್ತಿಯಲ್ಲ, ನಿನಗ ನಡಿ ಅಲ್ಲೇ ಮಾಡಿಸ್ತೈತಂತ ನಿನಗ. ನೋಡಿಲ್ಲೇ, ಪಂಚಾಯತಿ ಕಟ್ಟಿಗೆ ಹೋಗಿ ತೀರ್ಮಾನ ಆಗಿ ಬರೋವರೆಗೆ ನಿನ್ನ ಹೆಂಡತಿ ನನ್ನ ಮನ್ಯಾಗ ಇರ್ತಾಳ. ಅದೇನ್ ಕಿತ್ಕೋತಿ ಕಿತ್ಕೋ. 4 ದಿನ ಏನ್ ಇಟ್ಕೊಂತೀರಿ ಅಲ್ಲೇ ಇಟ್ಕೋರಿ, ನಾ ಏನ್ ಕರ್ಕೊಂಡು ಹೋಗಕ್ ಬರಂಗಿಲ್ಲ. ಹೌದಾ? ಕೂಡ್ರಿ ನೀವು, ನಿಮ್ದು ಭಾಳ ಸೊಕ್ಕ ಐತಿ. ನಾನು ನೋಡಿ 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 ನನಗೂ ರಗಡಾಗೈತಿ. ಹಾಳಾಗಿ ಹೋಗ್ರಿ ನೀವು, ನಾನಂತೂ ಇರಂಗಿಲ್ಲ. ಏ ಅವ್ರು ಬಾ ಒಬ್ರು ಬಂದಾರಂತೆ ಭಾಳ ಪೌರುಷದಿಂದ ಮಾತಾಡಕತ್ತಿಲ್ಲ. ಎಷ್ಟು ದಿನ ಇಟ್ಕೊಂತಾರ ನಾನು ನೋಡ್ತೇನೆ, ಕರ್ಕೊಂಡು ಹೋಗ್ಲಿ. ಎಷ್ಟು ದಿನ ಇಟ್ಕೊಂತೀವ? ಇಟ್ಕೊಂತೀನಿ ನಾಳೆ. ನೀ ಕಾಲ್ ಮುಗಿದು ಕರ್ಕೊಂಡು ಹೋಗ್ತೇನೆ ಅನ್ನೋರ್ಗೆನು ನನ್ನ ಮನ್ಯಾಗ ಇಟ್ಕೊಂತೀನಿ. ಏನ್ ಮಾಡ್ತಿ ಮಾಡ್ಕೋ. ನಾನು ಅಷ್ಟೇ, ನೀವು ಸುದ್ದಾಗಿ ಶಾಣೆಯಾಗಿ ಬರುವವರೆಗೆ ನಾನಂತೂ ಮನೆ ಕಾಲು ಇಡಂಗಿಲ್ಲ, ಹೇಳಿರ್ತೇನೆ ನೋಡು. ನನಗೂ ರಗಡಾಗೈತಿ ನಿಮ್ ಜೊತೆ ಗುದ್ದಾಡಿ ಗುದ್ದಾಡಿ. ಅಷ್ಟೇ ಮಾಡು ಶಾರವ್ವ, ನೀ ಭಾಳ ವಿಚಾರ ಮಾಡಕ್ ಹೋಗ್ಬೇಡ. ಅವ್ನ್ ಸೊಕ್ಕ ಮುರ್ಲಿ ಅಂದಾಗ ನೀ ಮನಿಗ್ ಕಾಲಿಡ. ನಿಗ್ಯಾಕೆ ಸೊಕ್ಕ ಮುರಿಬೇಕ್ರಿ? ನಾ ಏನ್ ಮಂದಿ ಮನ್ಯಾಗ ಇರ್ತೇನೆ? ಅಕ್ಕಿನ ಮುರಿತೈತಿ ಸೊಕ್ಕ. ಮಂದಿ ಮನ್ಯಾಗಿದ್ದ ಬಾಳೆ ಮಾಡೋದು ಗೊತ್ತಾಕೈತಿ. 4 ದಿನಕ್ಕೆ ಓಡಿ ಬರಲಿಲ್ಲ ಅಂದ್ರೆ ಕೇಳ್ರಿಕಿ. ನೋಡಿಲ್ಲ, ಈ ಸತಿ ನೀ ಕಾಲ್ ಮುಗಿದು ಬಂದ್ರು ನಾ ಬರಂಗಿಲ್ಲ, ಹೇಳಿರ್ತೇನೆ ನೋಡು. ನಾನು ಹೋಗ್ತೇನೆ, ಹೋಗು ಹೋಗೋಗ. ಅಡಿಗೆ ಮನ್ಯಾಗ ಕುಂತ ಅಡಿಗೆ ಮಾಡಕ್ಕೆ ನಿನಗೆ ಸೊರಬೇಕಾಗಿದ್ರೆ ಸೊಕ್ಕಿರ್ಬೇಕಂದ್ರೆ ದುಡ್ಕೊಂಡು ಬಂದ ನಾನು ಮನಿಗೆ ತಂದು ಹಾಕ್ತೇನೆ. ನನಗೆ ಸೊಕ್ಕಿರ್ಬಾರ್ದು, ಭಾಳ ಸೊಕ್ಕ ಬಂದೈತಿ, ನಡಿ ನೀನು. ಆಯ್ತಾಯ್ತು, ನೋಡೋಣ ತಗೋರಿ ಯಾರಿಗೆಷ್ಟು ಸೊಕ್ಕೈತೆ ಅಂತ ಗೊತ್ತಾಕೈತಿ. ಏ ಅವ್ದೇನ್ ಹಚ್ಚಿ ನಡಿ. ಕುಡ್ದಾಗ ಒಂದು ಮಾತಾಡ್ತೈತಿ, ನಶೆ ಇಳ್ದಾಗ ಒಂದು ಮಾತಾಡ್ತೈತಿ ಅದು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.